9:30ಗೆ ನೋಡ್ರಿ ಆಕಿನ ಬೆಲೆ ಎಷ್ಟು ನಿಷ್ಠಾವಂತದಲ್ಲಿ ದುಡಿತಿದ್ದಳು. ಈಗೀಗಿನವ್ರು ಯಾರು ದುಡಿಯಂಗಿಲ್ಲ. ಅಕ್ಕ ನಮ್ ಕಡೆ ಹೇಳ್ತೀನಿ, ನಿಮ್ ಕಡೆ ಇಲ್ರಿ, ನಮ್ ಕಡೆ. 9:30ಗೆ ಹೋಗ್ತಿದ್ದಳು. ಆ ಬಳಿಕ ಪ್ರತಿನಿತ್ಯದಲ್ಲಿ ಕಸ ತೆಗಿತಿದ್ದಳು. ಎಲ್ಲರಕ್ಕಿಂತ ಮುಂದ ಕಸ ತಕೋತ್ ಮುಂದೆ ಹೋಗಾಕಿ. ಇವ್ರು ಏನ್ ಮಾಡವ್ರು ಹಿಂದಿನವರು, ಅಯ್ಯ ಏನ ಎತ್ಲಿ ಒಂದು ಅದೇ ಮಣ್ಣಿನ ಎಂಟಿ ತೊಳೋದು, ಮಣ್ಣಿನ ಎಂಟಿ ತೊಳೆದು ಡೊಬ್ರ ಒಗ್ಯೋದು, ಇಂಥವ್ರು ಇರ್ತಾರ್ರಿ. ಇಲ್ಲಿ ಯಾರು ಇರ್ಲಿಕ್ಕಿಲ್ಲ. ನಮ್ ಕಡೆ ಹೇಳಕತ್ತೀನ್ರಿ, ನಮ್ಮ ಮಹಾರಾಷ್ಟ್ರದ ಬಹಳ ಡೇಂಜರ್ ಐತ್ರಿ. ಆ ಬಳಿಕ ತಾಯಿ ಪ್ರತಿನಿತ್ಯ ಕೆಲಸ ಮಾಡ್ತಿದ್ದಳು. ಕೆಲಸ ಮಾಡಿ ಇವರೆಲ್ಲಾರು ಮೊದಲು ಬಿಡ್ತಿದ್ರು ಕೆಲಸ. ಈಕಿ ಎಲ್ಲರಕ್ಕಿಂತ ಒಂದ್ ಅರ್ಧ ಗಂಟಾ ಸಮಯ ಲೇಟ್ ಮಾಡಿ ಬಿಡ್ತಿದ್ದಳು. ಎಂತ ನ್ಯಾಯ ನಿಷ್ಠಿ ಹಿಂಗಿರ್ಬೇಕ್ರಿ. ಇದು ಸಂಸ್ಕಾರ ರೀ ಜೀವನದೊಳಗ. ಆ ಬಳಿಕ ತಾಯಿ ಪ್ರತಿನಿತ್ಯದಲ್ಲಿ ಕೆಲಸ ಮಾಡಿ ಬರಾಕಿ ಹಿಂಗೆ ಒಬ್ರು ಊರಾಗ ಹೋಗಿ ಆ ಒಬ್ರ ಮನಿ ಒಳಗ ಹೋಗಿ ಕಸ ಮುಸುರಿ ಮಾಡಾಕಿ, ಕಸ ಮುಸುರಿ ಮಾಡಿ ಅಲ್ಲಿಂದ ಅವ್ರ ಏನು ಎಂಜಲದ ಅಡಿಗೆಯನ್ನು ಇಟ್ಟಿರ್ತಕ್ಕಂಥದ್ದು ಅದೇ ತಂದು ಮನೆಗೆ ತಗೊಂಡು ಬರುವಾಗ ದಾರಿ ಒಳಗ ಯಾರಾದರೂ ಭಿಕ್ಷುಕಗಳನ್ನ ಭೇಟಿಯಾದರೂ ಕೂಡ ಅವರಿಗೆ ದಾನ ಮಾಡಕ್ಕಿಕಿ ಕೊಟ್ಟಿರ್ತಕ್ಕಂಥ ಅಡಿಗೆ ಪ್ರಸಾದ ದಾನ ಮಾಡಾಕಿ ಈಕಿ 3 ತಿಂಗಳ ತುಂಬಿದು, 9 ತಿಂಗಳ ತುಂಬಿದು, 9 ತಿಂಗಳ 9 ದಿವಸ 9 ನಿಮಿಷ 9 ಸೆಕಂದರೊಳಗ ಗಂಡ ಮಗುವಿಗೆ ಜನ್ಮವನ್ನ ಕೊಟ್ಟಳು ತಾಯಿ. ಜನ್ಮವನ್ನ ಕೊಟ್ಟಳು. ಆ ತಾಯಿ ಆ ಮಗುವಿಗೆ ಬೆಳೀತಾ ಬೆಳೆಸ್ತಾ ಬೆಳೆಸ್ತಾ ಆ ಮಗುವಿಗೆ ದೊಡ್ಡವ ಮಾಡಿದಳು. ದೊಡ್ಡ ಮಾಡಿದ ಬಳಿಕ ಆ ಮಗನಿಗೆ ಶಾಲೆಗೆ ಕಳಿಸಿದಳು. ಶಾಲೆಗೆ ಕಳಿಸಿದಳು, ಶಾಲೆಗೆ ಹಾಕಿದಳು. ಆ ಮಗ ಆ 5ನೇ ತರಗತಿಯನ್ನ ಓದ್ತಿದ್ದ, 5ನೇ ತರಗತಿ ಓದ್ತಿದ್ದ. ಒಂದು ದಿವಸ ಏನಾಯ್ತು ಅಂತಂದ್ರೆ ಆ ಮಗ ಶಾಲೆ ಬಿಟ್ಟು ಬರುವಾಗ ದಾರಿ ಒಳಗ ಒಂದು ಬಂಗಾರದ ಉಂಗುರವನ್ನ ಬಿದ್ದಿತ್ತು ದಾರಿ ಒಳಗ. ತಾಯಿ ಅಂದ್ರೆ ನಿಮ್ಮ ಬಗ್ಗೆನೇ ಹೇಳಾಕತ್ತೀನಿ, ನೀವತ್ತು ಬಂದಿರಿ ಅಂತೇಳಿ ನಾ ಹೇಳಾಕತ್ತೀನಿ.
ಒಂದಿಷ್ಟು ಪುರಾಣ ಮುಂದುವರಿಸ್ತೀನಿ ಮುಂದ. ಆ ಬಳಿಕ ಒಂದಿಷ್ಟು ಸಂಸ್ಕಾರ ಬಗ್ಗೆ ನಾಳೆ ಹಾಕ್ತೀನಿ. ಮಕ್ಕಳಿಗೆ ನಾವು ಜೀವನದೊಳಗೆ ಸಂಸ್ಕಾರ ಹೆಂಗ್ ಕೊಡ್ಬೇಕು? ಈಗಿನ ಮಕ್ಕಳದಾವ್ರಿ, ಯಪ್ಪೋ ನಾ ಹೆಂಗ್ ಮಾಡ್ಲಿ? ನಮ್ಮ ಕಡೆ ಮಕ್ಕಳದಾವ್ರಿ, ಒಂದ್ 7-8 ವರ್ಷದ ಮಕ್ಕಳದಾವ. ಈಗ ಶರೇ ಶಿಂದಿ ಎಲ್ಲಾ ಎಲ್ಲಾ ಚಟಗಳನ್ನ ಮಾಡ್ತಿರ್ತಾವ. ಅದಕ್ಕಾಗಿ ನಾ ಹೇಳಾಕತ್ತೀನ್ರಿ. ಆ ದಾರಿ ಒಳಗ ಒಂದು ಬಂಗಾರದ ಉಂಗುರವನ್ನು ಬಿದ್ದಿತ್ತು. ಬಂಗಾರ ಉಂಗುರವನ್ನು ತಗೊಂಡು ಕೈಯ ಒಳಗ ತೊಂಡ, ಯಪ್ಪ ಇದು ಯಾವ ಪುಣ್ಯಾತ್ಮನ ಬಿದ್ದದಪ್ಪ ಬಂಗಾರದ ಉಂಗುರ ತಂದು ಕೂಡ್ಲಿನೇ ಅವನಿಗೆ ಆಶ್ಚರ್ಯ ಆಯ್ತು. ಆ ಬಳಿಕ ಮನೆಗೆ ಬಂದ. ಮನೆಗೆ ಬಂದ ಬರ್ಲಿಕ್ಕೆ ಕೂಡ್ಲೇನೆ ಅದು ಉಂಗುರ ತಂದು ಆ ಜಗಲಿಯ ಕೋಣೆ ಒಳಗ ಒಯ್ದಿಟ್ಟ. ಅಮ್ಮ ಕೆಲಸಕ್ಕೆ ಹೋಗಿಳಲ್ಲ, ಅಮ್ಮ ಬರುವ ತನಕ ಆ ಒಲಿ ಮುಂದ ಕಟ್ಟಿಗಿ ಕುಳ್ಳ ಎಲ್ಲ ತಂದು ಇಡುತ್ತಿದ್ದ ಮಗ. ಮಗನಿಗೆ ಸಂಸ್ಕಾರ ಹೆಂಗ್ ಕೊಟ್ಟ ನೋಡ್ರಿ ತಾಯಿ. ತಾಯಿ ಹೆಂಗ್ ಸಂಸ್ಕಾರ ಕೊಟ್ಟಾರ್ರಿ. ಒಂದು ಪದ್ಯವನ್ನ ಬರೆದ್ರು ತಾಯಿ ಮೇಲೆ. ಹಾಡ್ದ್ರಿ.
ಓ ನನ್ನ ತಾಯೇ, ಜಗದ ಜನನಿ ನೀನವ್ವ, ಭೂಮಿ ತೂಕದ ನೀನೆ ನನ್ನ ಹಡೆದವ್ವ. ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ, ಓ ನನ್ನ ತಾಯವ್ವ, ಜಗ ಜನನಿ ನೀನವ್ವ, ಭೂಮಿ ತೂಕದ ನೀನೆ ನನ್ನ ಹಡೆದವ್ವ, ಭೂಮಿ ತೂಕದ ತಾಯಿ ನೀನೆ ನನ್ನ ಹಡೆದವ್ವ. ಓ ನನ್ನ ತಾಯವ್ವ. ನಾನು ಹುಟ್ಟಿದಾಗ ನನ್ನ ತಂದೆಯು ತೀರಿದ ನೋವ, ನಾನು ಹುಟ್ಟುವಾಗ ನನ್ನ ತಂದೆಯು ತೀರಿದ ನೋವ, ನನ್ನ ಮುಖವ ನೋಡಿ ನೀನು ದಿನಗಳನ್ನು ಕಳೆದೆಯವ್ವ, ನನ್ನ ಮುಖವ ನೋಡಿ ನೀನು ದಿನಗಳನ್ನು ಕಳೆದೆಯವ್ವ.
ಮುದ್ದಾಡಿ ನನ್ನ ಎದೆ ಹಾಲ ಕುಡಿಸಿ, ಮುದ್ದಾಡಿ ನನ್ನ ಎದೆ ಹಾಲ ಕುಡಿಸಿ, ಮುದ್ದಿನ ಗಿಳಿಯಂಗ ಸಾಕಿದೆಯವ್ವ. ಓ ನನ್ನ ತಾಯವ್ವ, ಜಗಜನನಿ ನೀನವ್ವ. ಓ ನನ್ನ ತಾಯವ್ವ, ಜಗ ಜನನಿ ನೀನವ್ವ. ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ. ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ. ಓ ನನ್ನ ತಾಯವ್ವ, ಓ ನನ್ನ ತಾಯವ್ವ, ಓ ನನ್ನ ತಾಯವ್ವ.
ಜಯಮಂಗಲಂ ಜಯ ನಮ ಪಾರ್ವತೀಶ್ವರರ. ಜೈಕಾರ ಯಾಕ್ರಿ ಅವ್ವ? ಮೈಯಂದ ಚಳಿ ಹೋಗುತ್ತದೆ ಅವ್ವ.
ಜಯ ಮಂಗಲಂ ಸೋಮಲಿಂಗೇಶ್ವರ ಮಹಾರಾಜ ಕಿ, ಅಮೋಘ ಸಿದ್ದೇಶ್ವರ ಮಹಾರಾಜ ಕಿ, ಇಟ್ಟಾದಲ್ ಜಯ ಹೊಡಿಲಾರ್ದವ್ರ ಮಹಾರಾಜ ಕಿ.
ಜಯಮಂಗಲಂ ಜಯ ತಾಯಿ ಮಗನಿಗೆ ಸಂಸ್ಕಾರವನ್ನ ಬಹಳ ಚೆನ್ನಾಗಿ ಕೊಟ್ಟು ಗವಾಯಿಗಳು ಬಹಳ ಬಹಳ ಚೆನ್ನಾಗಿ ಅದ್ಭುತವಾಗಿ ಹಾಡಿದ್ದಾರೆ. ಅವರಿಗೆ ಒಂದಿಷ್ಟು ಜೋರಾದ ಚಪ್ಪಾಳೆಯನ್ನು ತಟ್ರಿ. ಚಪ್ಪಾಳೆ ಹೊಡಿಬೇಕ್ರಿ, ಒಂದಿಷ್ಟು ಚಳಿ ಹೋಗ್ತದ್ರಿ ಮೈಯಂದು. ಆ ಬಳಿಕ ಪ್ರತಿನಿತ್ಯದಲ್ಲಿ ತಾಯಿ ಬಂದು ಕೊಳ್ಳೇನೆ, ಅಮ್ಮ ಅಮ್ಮ ಅಮ್ಮನಿಗೆ ಕೂಗಿ ಆ ಬರುವಾಗ ಏನಾದ್ರೂ ಭಾರ ತಂದಿಲ್ಲ ಅಂದ್ರೆ ಅದಕ್ಕೆ ಹೋಗಿ ಎದುರು ಹೋಗಿ ತರ್ತಿದ್ದ ಮಗ. ತಂದು ಕೊಳ್ಳೆ ಕೈಕಾಲ್ ಮುಖ ತೊಳ್ಕೊಳಕ್ಕೆ ನೀರು ಕೊಡ್ತಿದ್ದ. ಈಗ ಯಾರು ಕೊಡ್ತಾರ? ಕೊಡ್ತಾರ ನೀವು? ಕೊಡ್ತಾರ? ಹಾ, ನಿಮ್ ಕಡೆ ಕೊಡ್ತಾರೆ. ಆ ಬಳಿಕ ಆ ಮಗ ತಾಯಿ ಒಳಗ ಬಂದ ಕೂಡ್ಲೇನೆ, ಅಮ್ಮ ಅಮ್ಮ ಇವತ್ತ ನಮ್ಮ ಶಾಲೆ ಬಿಟ್ಟು ಬರುವಾಗ ಒಂದು ಇದು ಏನು ಉಂಗುರ ಸಿಕ್ಕದವ್ವ, ಬಂಗಾರದ ಉಂಗುರ ಐತಿ, ಉಂಗುರ ಸಿಕ್ಕದ, ಇದು ಯಾರ್ದದ ಅವ್ರಿಗೆ ಒಯ್ದು ತಲುಪಿಸ್ಬೇಕಲ್ಲ ಅಂತೇಳಿ ತಾಯಿಗೆ ಹೇಳ್ದ. ಆಯ್ತ್ ಮಗ, ಒಯ್ದು ಕೊಡೋಣಂತ. ನಾಳೆ ಬೆಳಗ್ಗೆ ಶಾಲೆಗೆ ಹೋಗುವಾಗ, ನಾನು ಕೆಲಸಕ್ಕೆ ಹೋಗುವಾಗ ಆ ಊರಾಗ ಗೌಡ್ರದಾರ, ಗೌಡ್ರ ಕೈಯಾಗ ಒಯ್ದು ತಲುಪಸನಿ, ಅವರು ಡಂಗರು ಸಾರಿ ಒಯ್ದು ಕೊಡ್ತಾರ ಅಂತ ಹೇಳಿದ್ರು. ಅಮ್ಮ ಹೇಳಿದ್ರು ಮಗುವಿಗೆ. ಆ ಬಳಿಕ ಆ ಮರ ದಿವಸ ಎದ್ದುಕೊಳ್ಳೆ, ಬೆಳಗ್ಗೆ ಎದ್ದುಕೊಳ್ಳಿನಿ ಹೋದ್ರು ಗೌಡ್ರು.
ಕಾಲ್ ಮೇಲೆ ಕಾಲ್ ಹಾಕಿ ಕೂತಿದ್ರು. ಒಂದಿಷ್ಟವರ ಬಲ್ಲಿ ಗೌಡ್ರ ಬಲ್ಲಿ ಸೂಕ್ಷ್ಮ ಅಹಂಕಾರವನ್ನ ಬಂದಿರುತ್ತದ. ಈ ಕಡೆ ಇಲ್ರಿವ, ನೀವು ಯಾರು ಸಿಟಿಗೆ ಬಂದಿರಿ? ನೀವು ನಮ್ ಕಡೆದ ಹೇಳಾಕತ್ತೀನ್ರಿ. ಇದು ಸತ್ಯವಾಗಿ ಆಗಿರತಕ್ಕಂತ ಘಟನೆಗಳನ್ನ ನಾ ಹೇಳಾಕತ್ತೀನಿ, ನೀತಿ ಮಾತುಗಳನ್ನ ನಮ್ಮ ಭಾಗದೊಳಗೆ ಆಗಿರತಕ್ಕಂಥ ಘಟನೆ ಹೇಳಾಕತ್ತೀನಿ. ಆ ಬಳಿಕ ಗೌಡ್ರ ಕಾಲ್ ಮೇಲೆ ಕಾಲ ಕೂತ್ಕೊಂಡಿದ್ರು. ಈ ಮಗ ಮತ್ತೆ ತಾಯಿ ಕೂಡಿ ಇಬ್ಬರು ಕೂಡಿ ಹೋದ್ರು. ಗೌಡ್ರೆ ಗೌಡ್ರೆ ಅವರಿಗೆ ಸಾಷ್ಟಾಂಗವನ್ನ ಎದುರಿದ್ರು. ಏನೋ ಏನಾಗ್ಯದ ತಂದ ಬಳಿಕ, ಇಲ್ರಿ ಗೌಡ್ರ, ನಿನ್ನೆ ನಾನು ಶಾಲೆ ಬಿಟ್ಟು ಬರುವಾಗ ಈ ದಾರಿ ಒಳಗಿದು ಉಂಗುರ ಸಿಕ್ಕದ್ರಿ, ಇದು ಉಂಗುರ ಯಾರ್ದ ಅವ್ರಿಗೆ ಒಯ್ ತಲುಪಿಸ್ರಿ. ಈಗಿನ ಮಕ್ಕಳು ಹೆಂಗವ್ರಿ, ದಾರಿ ಒಳಗೆ ಏನಾದ್ರೂ ಬಿದ್ರು ಕೂಡ ಅದು ಪಟ್ಟದ ಕಿಶದ ಹಾಕೋತವ್ರಿ ಈಗಿನ ಮಕ್ಕಳು. ಈ ಕಡೆ ಇಲ್ರಿ ಅವ ನಮ್ ಕಡೆ. ಆ ಬಳಿಕ ಆಯ್ತಪ್ಪ ಗೌಡ್ರ ಅಂತಂದ್ರು, ಆಯ್ತು ನನಗೆ ಸಡವು ಸಿಕ್ಕಾಗ ಕೊಡ್ತೀನಿ ಅಂತಂದ್ರು. ಆಯ್ತು, ಮಗ ಕೊಟ್ಟು ಹೋದ್ರು. ಮಗ ಶಾಲೆಗೆ ಹೋದ. ತಾಯಿ ತನ್ನ ಪ್ರತಿನಿತ್ಯದಲ್ಲಿ ಕಾಯಿ ಕೆಲಸಕ್ಕೆ ಮಾಡ್ತಿದ್ದಳಲ್ಲ, ಕೆಲ್ಸಕ್ಕೆ ಹೋದಳು. ಆ ಮಗ ಶಾಲೆ ಬಿಟ್ಟು ಬರುವಾಗ ಮತ್ತ ಗೌಡ್ರಿಗೆ ಕೇಳದ, ಗೌಡ್ರೆ ಗೌಡ್ರೆ ಅದು ಉಂಗ್ರ ತಲುಪಿಸ್ರೇನು? ಇಲ್ಲೋಗೋ, ನನಗೆ ಸಮಯ ಸಿಕ್ಕಾಗ, ನನಗೆ ಈಗ ಸ್ವಲ್ಪ ಸಡವಿಲ್ಲ ಸೌಡಿಲ್ಲ, ನಾ ಆಮೇಲೆ ಕೊಡ್ತೀನಿ, ನನಗಿನ ಒಂದೇ ಕೆಲಸದವನು. ಗೌಡ್ರಿಗೆ ನೋಡ್ರಿ ಎಷ್ಟು ಒಂದೇನು ಎಷ್ಟು ಕೆಲಸ. ಆ ಜುಜುಬಿ ಅದು ಬಂಗಾರ ಉಂಗುರ ಮೇಲೆ ಆಶಾವನಿಟ್ಟನವ ಮೂವ ಆಶಾ ಇಟ್ಟನ. ಅವನಿಗೆಲ್ಲ ಇದ್ರು ಕೂಡ ಶ್ರೀ ಸಂಪತ್ತ, ಹೊಲ ಮನಿ ದೊಡ್ಡ ಬಂಗಾರ ಬೆಳ್ಳಿ ಎಲ್ಲ ಇದ್ರು ಕೂಡ ಆ ಜುಜುಬಿ ಬಡವಿ ನೀಲಮ್ಮನ ಮಗಂದು ಬಂಗಾರ ಮೇಲೆ ಆಶಾ ಇಟ್ಟನ. ಆಶಾ ಇರಬಾರದು ಬಂಧುಗಳೇ, ಆಶಾ ಇಟ್ರೆ ನಮ್ಮ ಗತಿಗೆಡ್ತದಂತ ಆಶಾ ಇಡಬಾರದು ಯಾವಾದ್ರ ಮೇಲೂ. ಆ ಬಳಿಕ ಮಗ ಮರಳಿ ಹೋದ. ಮರು ದಿವಸ ಎದ್ದು ಕೂಡಲೇ ಬಂದ, ಗೌಡ್ರೆ ಒಯ್ ತಲುಪಿಸ್ರೇನು? ಆಯ್ತೋಗೋ ತಲುಪಿಸ್ರಿ ಅಂತಂದ. ಅವತ್ತಿನ ದಿವಸ ಮಧ್ಯರಾತ್ರಿ ಒಳಗ ಗೌಡ್ರ ಮನಗಿದ ಸಮಯದೊಳಗ ಆ ತಾಯಿ ತಂದಿ ಸ್ವಪ್ನದೊಳಗ ಬಂದಿರತ್ತ. ಮನುಷ್ಯನಿಗೆ ಮೂರ ಅವಸ್ಥೆ ಅರ್ಧವ: ಸ್ವಪ್ನ, ಸುಸುಪ್ತ, ಜಾಗ್ರತ, ಮೂರ ಅವಸ್ಥೆಗಳದವ. ಆ ಬಳಿಕ ಮಂಚದ ಮೇಲೆ ಮನ್ಕೊಂಡಿದ್ದ ಗೌಡಗ ಕನಸಿನೊಳಗ ಬಂದು ಹೇಳ್ತಾಳ ತಾಯಿ, ಏ ಮಗ ಮಗ ಏನೋ ನಿನಗೆ ಎಷ್ಟೆಲ್ಲ ಹೊಲ ಮನಿ ಬೆಳ್ಳಿ ಬಂಗಾರ ಎಲ್ಲಾ ಕೊಟ್ಟರು ಕೂಡ ಆ ಜುಜುಬಿ ಬಡವರ ನೀಲಮ್ಮನ ಮಗುವೆಂದು ಆ ಬಂಗಾರ ಮೇಲೆ ಆಸೆ ಇಟ್ಟಿಲ್ಲ ಕೊಡಿ ಏ ಮೂರ್ಖ ತಂದು ಕೂಡ್ಲಿನಿ. ಅವಾಗ ತಾಯಿ ಅಂದಳು, ನೀ ಆ ಬಂಗಾರದ ಉಂಗುರ ಒಯ್ದು ತಲುಪಿಸಪ್ಪ ಅಂತಂದ್ರೆ ನೀನು ನನ್ನ ಹೊಟ್ಟಿಲೆ ಹುಟ್ಟಿದ ಮಗ ನೀನು, ಇಲ್ಲದಿದ್ರೆ ನನ್ನ ಹೊಟ್ಟಿಲೆ ಹುಟ್ಟಿಲ್ಲ ಅಂತ ಹೇಳಿದಳಕ್ಕಿ ತಾಯಿ ಕನಸಿನೊಳಗ ಬಂದು. ಅವಾಗ ಇವನಿಗೆ ಅವಾಗ ಅರವುಂಟಾಯ್ತು, ತಲೆಯಾಗ ಬೆಳಕು ಬಂತು. ಆ ಬಳಿಕ ಬೆಳಗ್ಗೆ ಎದ್ದ ಕೊಳ್ಳಿನೇ ಡಂಗರು ಸಾರಿ ಒಡೆಯವನಿಗೆ ಕರೆದ. ಇಲ್ಲಿ ಯಾರು ಹೊಡಿತಾರೆ ಡಂಗರ್? ಡಂಗರ್ ಹೊಡೆಯಂಗಿಲ್ಲ. ಹಾ. ಆ ಬಳಿಕ ಡಂಗರ ಸಾರದ ಡಂಗರ ಸಾರಿ ಹೊಡೆದು ಅವ್ರ ಕೈಯಾಗ ಒಯ್ದು ತಲುಪಿಸಪ್ಪ ತಂದ ಬಳಿಕ ಆ ಬಳಿಕ ಊರೆಲ್ಲಾ ಡಂಗರ ಸಾರದ. ಅವ ಡಂಗರ ಹೊಡೆಯವ ಡಂಗರ ಸಾರಿ ಇದು ಯಾರ್ದಪ್ಪ ಅಂತೇಳಿ ಒಬ್ಬ ಅನುಭಾವಿ ಒಬ್ಬ ಜ್ಞಾನಿವಂತ ಜ್ಞಾನಿ ಮನುಷ್ಯಂದು ಆ ತನ್ನ ಕೈ ಒಳಗಿಂದ ಬೆರಳ ಒಳಗಿಂದ ಕಳಚಿ ಬಿದ್ದಿತ್ತು ಉಂಗುರ. ಅವನಿಗೆ ಪ್ರಜ್ಞೆ ಇದ್ದಿದ್ದಿಲ್ಲ ಅವನಿಗೆ. ಆ ಬಳಿಕ ಡಂಗರ ಸಾರಿ ಹೊಡೆದ. ಆ ಬಳಿಕ ಇದು ಯಾರದಪ್ಪ ಅಂತ ಕೂಡಲೇ ಅವ ಬಂದು ನೋಡ್ತಾನ, ಕೈ ಒಳಗ ಬೆರಳು ನೋಡ್ತಾನ, ಬೆರಳ ಉಂಗುರಿಲ್ಲ. ಅವಾಗ ಅವನಿಗೆ ಬೆರಳಿನ ಕಡೆ ಲಕ್ಷ್ಯ ಹೋಗ್ಯದ್ರಿ, ಅವ ಜ್ಞಾನಿ ಇದ್ದ. ಆ ಬಳಿಕ ಹೌದಪ್ಪ ಇದು ನಂದೇ ಅದ, ನಿಂದ ತಿಳಿ ಏನು ಗ್ಯಾರಂಟಿ, ಇದ್ರ ಮೇಲೆ ಏನು ಸಿಕ್ಕಾಯ್ತೇನ್ ಅಂತಂದ. ಹೌದಪ್ಪ ಅದ್ರ ಮೇಲೆ ಅದು ಏನಿರ್ತದಲ್ಲ ಮ್ಯಾಗ ಉಂಗುರ ಮೇಲೆ ಒಂದು ಹಳ್ಳ ಇರ್ತದಲ್ಲ, ಹಳ್ಳ ಇದೇಪ್ಪ ಇದು ನಂದಿ ಅಂತೇಳಿ ತೋಂಡ ತೋಂಡು ಬೆರಳು ಹಾಕೊಂಡ. ಆ ಬಳಿಕ ಮಗ ಬಂದ. ಮಗ ಬಂದ ಗೌಡ್ರಿ ಕೇಳ್ತಾನ, ಗೌಡ್ರೆ ಒಯ್ದು ಕೊಟ್ರಿ ಏನೋ? ವಿನಾಯಕ ತಾನೇ ಒಯ್ದು ಕೊಟ್ಟಿನಪ್ಪ ತಂದ ಬಳಿಕ ಅವನೇನು ಅಲ್ಲಿ ತನಕ ಕೊಟ್ರಂತೇಳಿ ಸಮಾಧಾನ ಇಲ್ಲ, ಇದು ಯಾರ್ದದ ಅವ್ರಿಗೆ ಒಯ್ದು ತಲುಪಿ ಮುಟ್ಟ್ಯಾದೋ ಇಲ್ಲ ಅಂತೇಳಿ. ಅವಾಗ ಮಗ ಬಂದು ಕೇಳ್ದ, ದಾರಿ ಒಳಗೆ ನಿಂತಿರು ಡಂಗರ ಒಡೆಯವ ಆ ಜ್ಞಾನಿ ಅವ್ರಿಗೆ ಹೋಗಿ ನಿಂತಿರು. ಅವಾಗ ಕೇಳ್ತಾನ ಮಗ, ಯಪ್ಪ ಇದು ಒಯ್ದು ಕೊಟ್ಟಿನಿ ಉಂಗ್ರ, ಉಂಗ್ರ ಒಯ್ದು ಕೊಟ್ಟಿನಪ್ಪ, ಇನ್ನಾಗತಾನೆ ಕೊಟ್ಟಿನಿ ನೋಡ್ರಿ ಅವ್ರದೇ ಇಲ್ಲ ಅಂತೇಳಿ ಗುರ್ತಾ ಇಡ್ರಿ ತಂದ. ಹೌದಪ್ಪ ಇದೇ ಉಂಗ್ರ ಮತ್ತೆ ನಿಮಗ್ ಬಂದ್ ತಲುಪಿ ಅದ. ಅವಾಗ ಅವರಿಗೆ ಸಾಷ್ಟಾಂಗ ಎರಗಿ ಮಗ ಮರಳಿ ಮನೆಗೆ ಹೋದ. ಎಂತ ಸಂಸ್ಕಾರ ನಾವು ಇಲ್ಲಿ ನಾವು ಕಳವನ್ನು ಮಾಡ್ತಿರ್ತೀವಿ. ನನಗೆ ಆಗ್ಯದ್ರಿ ಒಮ್ಮ, ಶಾಲೆ ಒಳಗಿದ್ದಾಗ ನಾನೇ ಮಾಡೀನ್ರಿ. ಒಂದು 100 ರೂಪಾಯಿ ಬಿದ್ದೀವ್ರಿ. ಏಳನೇ ತರಗತಿ ಶಾಲೆ ಓದ್ತಿದ್ದೆ. ಆ ಬಳಿಕ ಎಲ್ಲಾರು ಶಾಲೆಗೆ ಹೊಂಟಿದ್ರು, ನಾನು ಹೊಂಟಿದ್ದ ಅವರು ಕೂಡ. ಆ ಬಳಿಕ ದಾರಿ ಒಳಗ ಒಂದು 100 ರೂಪಾಯಿ ಬಿದ್ದಿತ್ತು. ನಾನು ಬಲ್ಲಿ 10 ರೂಪಾಯಿ ಇದ್ದು ರೀ, ಖಾಲಿ 10 ರೂಪಾಯಿ ಇದ್ದು 100 ರೂಪಾಯಿ ಮೇಲೆ ನನಗೆ ಆಶಾವಾಯ್ತು. 100 ರೂಪಾಯಿ ತಗೋಬೇಕಂತೇಳಿ ಅದ್ರ ಮ್ಯಾಗ ಪಟ್ಟ ಹೋಗಿ ಎಲ್ಲಾರು ನೋಡೋದ್ರೊಳಗ ಕಾಲಿಟ್ಟನ. ಕಾಲಿಟ್ಟ ಕೂಡಲೇ ಅವಾಗ ನನಗ ತಂದ್ರು, ಯಾಕಪ್ಪ ಗೋವಿಂದ ನೀ ಯಾಕೆ ಬರಲ್ಲ, ನಡಿ. ಆಯ್ತಪ್ಪ ನನಗ ಕಾಲ್ ತುರಾಕತ್ತದ, ಕಾಲ್ ತುರ್ಸ್ಕೊಂಡು ಬರ್ತೀನಿ ಅಂತಂದ. ಸುಮ್ಮನೆ ನೆಪ ಮಾಡಿದ್ರಿ, ನಾ ನೆಪ ಮಾಡಿದ್ರಿ. ಆ ಬಳಿಕ ಇವೆಲ್ಲ ಹುಡುಗರು ಹೋದ್ರು. ಹೋದ ಬಳಿಕ ನಾ ಅಜಾಮತ್ ಕಾಲ್ ಎತ್ತಿಟ್ಟು ಅದು 100 ರೂಪಾಯಿ ತೊಗೊಂಡು ಕಿಶದ ಹಾಕೊಂಡ್ರಿ. ನಾನು ಕಿಶದ ಹಾಕೊಂಡ ಬಳಿಕ ಒಂದು ಕಬಡ್ಡಿ ತಾಸು ಅಂತ ಇರ್ತದಲ್ಲ, ಕಬಡ್ಡಿ ತಾಸಿಗೆ ಹೋದೆವಿ. ಆ ಪ್ಯಾಂಟ್ ಶರ್ಟ್ ಇತ್ತು, ಆ ಪ್ಯಾಂಟ್ ಶರ್ಟ್ ಅವನು ಕಳೆದಿಟ್ಟು ಕಬಡ್ಡಿ ಆಡಿದೆವು. ಕಬಡ್ಡಿ ಆಡಿ ಇನ್ನು ಕೈಕಾಲು ಮುಖ ತೊಳ್ಕೊಂಡು ಇನ್ನು ಆ ಪ್ಯಾಂಟ್ ಶರ್ಟ್ ಹಾಕೋತಿದ್ದ. ಆ ಪ್ಯಾಂಟ್ದಾಗ ನೋಡ ಕಿಶದ ಕೈ ಹಾಕಿ 100 ರೂಪಾಯಿ ಇಲ್ಲ, 10 ರೂಪಾಯಿ ಇದ್ದಿತ್ತಿಲ್ಲ, ಎಲ್ಲಾನೇ ಹೋಗಿವ್ರಿ, ಎಲ್ಲಾನೇ ಹೋಗಿವು. ಆ ಬಳಿಕ ನನಗ ಅವಾಗ ಅರಿವುಂಟಾಯ್ತು, ಇನ್ನೇನೋ ಇದು ಕಳವನ್ನೇ ಮಾಡೋದು ಬೇಡ ಅಂತೇಳಿ ಈ ಕಳವು ಮಾಡೋದು ಬಿಟ್ಟು ನನಗ ಜ್ಞಾನ ಬಂದು ಪರಿವರ್ತನ ಉದ್ಧಾರವನ್ನ ಮಾಡಿರ್ತಕ್ಕಂಥ ಅವ್ರು ಯಾರಂತ ಕೇಳಿದ್ರೆ ನಮ್ಮ ಸಂಗೊಳ್ಳಿಗೆ ಮದಗೊಂಡ ಮಹಾರಾಜರು. ಅಂದಿ ನಡ್ಕೊಂಡು ಇಲ್ಲಿ ನಿಮ್ಮ ತನಕ ಇಲ್ಲಿ ಇಲ್ಲಿ ಈ ಜಾಗಕ್ಕೆ
ಕಳ್ಳತನ ಮಾಡಬಾರ್ದು ಎಲೆ ಮನವೇ, ಹಿಂಗ ಸುಳ್ತನ ಹೇಳಬಾರ್ದು ಎಲೆ ಮನವೇ. ಕಳ್ಳತನ ಮಾಡಬಾರ್ದು ಎಲೆ ಮನವೇ, ಹಿಂಗ ಸುಳ್ತನ ಹೇಳಬಾರ್ದು ಎಲೆ ಮನವೇ. ಬಲ್ಲಂತ ಜ್ಞಾನಿಗಳು ಬಲ್ಲಷ್ಟು ಹೇಳಿದರ, ಬಲ್ಲಂತ ಜ್ಞಾನಿಗಳು ಬಲ್ಲಷ್ಟು ಹೇಳಿದರ, ಅಲ್ಲಂತನು ಬಾರ್ದು ಎಲೆ ಮನವೇ, ಅಲ್ಲಂತನು ಬಾರ ಎಲೆ ಮನವೇ, ಎಲೆ ಮನವೇ. ಯಾ ಚಿಂತೆ ಮಾಡುತ್ತೀರಿ ಎಲೆ ಮನವೇ, ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ.
ಯಾರಿಗೂ ಯಾರಿಲ್ಲ ಎಲೆ ಮನವೇ, ಇದು ಮೂರ ದಿನದ ಸಂತಿ ಎಲೆ ಮನವೇ. ಯಾರಿಗೂ ಯಾರಿಲ್ಲ ಎಲೆ ಮನವೇ, ಇದು ಮೂರ ದಿನದ ಸಂತಿ ಎಲೆ ಮನವೇ. ಸೇರದವರ ಮುಂದೆ ಜಾರಿ ಬೀಳದಂತೆ, ಸೇರದವರ ಮುಂದೆ ಜಾರಿ ಬೀಳದಂತೆ ಪಾರಾಗಿ ಹೋಗಬೇಕು ಎಲೆ ಮನವೇ, ಪಾರಾಗಿ ಹೋಗಬೇಕು ಎಲೆ ಮನವೇ, ಎಲೆ ಮನವೇ. ಯಾಕೆ ಚಿಂತೆ ಮಾಡ್ತೀರಿ ಎಲೆ ಮನವೇ, ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ. ಆಶೆ ಅಳಿಬೇಕು ಎಲೆ ಮನವೇ, ಮನದ ಹೇಸಿಕೆ ತೊಳಿಬೇಕು ಎಲೆ ಮನವೇ. ಆಶೆವು ಅಳಿಬೇಕು ಎಲೆ ಮನವೇ, ಮನದ ಹೇಸಿಕೆ ತೊಳಿಬೇಕು ಎಲೆ ಮನವೇ. ದೇಶದೊಳಗ ನಮ್ಮ ಗುರು ಮಹಂತೇಶ್ವರನ, ದೇಶದೊಳಗೆ ನಮ್ಮ ಗುರು ಮಹಂತೇಶ್ವರನ ದ್ಯಾಸವ ಮರಿಬ್ಯಾಡ ಎಲೆ ಮನವೇ, ದ್ಯಾಸ ಮರಿಬ್ಯಾಡ ಎಲೆ ಮನವೇ, ಎಲೆ ಮನವೇ. ಯಾ ಚಿಂತೆ ಮಾಡುತ್ತೀರಿ ಎಲೆ ಮನವೇ, ನಿನಗ ತರ ಸುಖವಿಲ್ಲ ಎಲೆ ಮನವೇ. ಯಾತರ ಸುಖವಿಲ್ಲ, ಯಾತರ ಸುಖವಿಲ್ಲ, ಯಾತರ ಸುಖವಿಲ್ಲ. ಶಿವಸಾಂಬ ಜಯ ನಮ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಜಗದ್ಗುರು ಸೋಮಲಿಂಗೇಶ್ವರ ಮಹಾರಾಜ ಕಿ, ಸಿದ್ಧ ಸೋಮಲಿಂಗೇಶ್ವರ ಮಹಾರಾಜ ಕಿ ಜಯ.
ಗಪ್ಪ ಕೂತವ್ರ ಮಹಾರಾಜ್ ಕಿ. ಇರ್ಲಿ, ನಿನ್ನಿನ ದಿವಸ ಪುರಾಣ ಎಲ್ಲಿಗೆ ಬಂದರಿ ಮಾಸ್ತರ?
ಎರಡು ಮುಗ್ದವ್ರಿ. ಅಭ್ಯಂಗತ ಯುಗ, ಅವ್ಯಕ್ತ ಯುಗ. ಅಭ್ಯಂಗತ ಯುಗದೊಳಗ ಅಂಬಋಷಿ ಭಗವಂತನ ಪರಶಿವನ ಅಂಗೈ ಒಳಗ ಪ್ರಕಟನಾಗಿ ಗುರುಸೇವೆಯನ್ನ ಮಾಡಿದ್ದಾನೆ. ಆ ಬಳಿಕ ಅವ್ಯಕ್ತ ಯುಗ. ಅವ್ಯಕ್ತ ಯುಗದೊಳಗ ಧೌಮ್ಯ ಋಷಿಯಾಗಿ ಜನಿಸಿ ಗುರುಸೇವೆಯನ್ನ ಮಾಡಿದ್ದಾನೆ. ಮೂರನೇ ಯುಗ ಮನರಣ್ಯ ಯುಗ. ಮನರಣ್ಯ ಯುಗದೊಳಗ ರೋಮೇಶ ಋಷಿಯಾಗಿ ಅವನ ಭಗವಂತನ ಸೇವೆಯೊಳಗ ತಲ್ಲಿನ ತಪಶ್ಚರ್ಯದೊಳಗ ತಲ್ಲಿನನಾಗಿ ತಪಶ್ಚರ್ಯನ್ನ ಮಾಡುತ್ತಾ ಇದ್ದ. ಪದ್ಮಾಸನ ಹಾಕಿಕೊಂಡು ಒಂದೇ ಜಾನ ಕೂತು ಪದ್ಮಾಸನ ಹಾಕಿಕೊಂಡು ಕುಳಿತುಕೋಬೇಕಾದ್ರೆ ನಮ್ಮನ್ನ ಆಗೋದಿಲ್ಲ. ಬಂಧುಗಳೇ, ನೀವೆಲ್ಲರೂ ಕಾಲು ಹಿಂಗ ಮಡಚ್ಕೊಡಕ್ಕಾಗಲ್ಲ. ಒಳಗೆನಕ್ಕೆ ಮಂದಿ ಕಾಲ ಊಚ್ ಮಾಡಿ ಕೂತಾರ್ರಿ. ಕಾಲು ಊಚ್ ಮಾಡಬಾರ್ದು, ಒಂದಿಷ್ಟು ಚಂದ ಕೂಡ. ಯಾಕೆ ನಮಗೆ ಎತ್ತರ ಮ್ಯಾಗ ಕೂಡಿಸ್ಯಾರ್ರಿ?